నేను ఒట్ట బావ కన్స అవును బావు కన్సవ్ నా హోలి రొట్టి అదర్లీతారు చౌడ ఇుషెల్ తన మగ్గర అలా కన్నడ సాలి బాగా హుడుగురు అప్పి ಕನ್ನಡ ಶಾಲೆ ಅಂತ ಅಟ್ಟ ಸರ ತಿಳಿಬ್ಯಾಣಿ ಹಾ ಹೆಂಗ ಇಷ್ಟೆಲ್ಲಾ ಮಾಸ್ಟರ್ ಪೀಸ್ ಹುಟ್ಟೋದ ಕನ್ನಡ ಶಾಲ್ಯಾಗ ಹುಡ್ತಾವು ಮತ್ತ ಅವು ಯಾಕಂದ್ರೆ ಸ್ಟಾರ್ ಹುಟ್ಟಿದ್ದು ಇಲ್ಲೇ ಕನ್ನಡ ಆಗ ಮತ್ತ ಯಾಕಲ್ಲೇ ಉರ್ಪಿಗ್ ಬಂದಿಯಲ್ಲಾ ಅಣ್ಣನ ನೋಡನ ಸಮಾಧಾನ ಮಾಡ ಎಟೋ ತನಕ ಹೆದ್ರಿದವ ಹೆಂಗ ಯಾವ್ದೋ ಒಂದ್ ಗಟ್ಟೋಳ್ ತುಂಬಿದ ಬ್ಯಾರೆಲ್ಲ ಕಳ್ಸಿರಲಪ್ಪಾ ಅಂತ ಹ್ಞೂ ಹ್ಯಾಗದ ನೋಡು ಹೊಸ ಮಷೀನ್ ಆಗಿ ಇಟ್ಟಿರ್ತಾರಲ್ಲ ಎರಡು ಸಾವಿರ ಸಿಂಟ್ಯಾಕ್ಸ್ ಲೀ ಏನದ ಲೀಟ್ರ್ ಸಿಂಟ್ಯಾಕ್ಸ್ ಆಗ್ಯಾಳ ಅವ್ನು ಅವನು ಬೆಂಕಿ ಅವನಿ ಯಾಕ ಎದರ ಕಡಿಮೆ ಇದೀನಿ ಏಯ್ಯೋ ಎಲ್ಲದ್ರಾಗ ತುಂಬಿ ತುಳ್ಕತ್ತೀನಿ ಮನಿ ಬಾಳೆ ಮಾಡ್ತೀನಿ ಇಲ್ಲಿಂದ ನಿಮ್ಮ ಅವ್ವ ನೋಡಲ್ಲ ನಿನ್ನ ಸಂಬಂಧ ಯಾಕೆ ಗೊತ್ತಾ ಕುರ್ಚೆ ಮ್ಯಾಗ ಮಮ್ಮಿ ಅಯ್ಯೋ ಐ ಆಯ್ಕೊಂಡು ಬಿಲೀವ್ ದಿಸ್ ಯಾಕ ಯವ್ವ ಎಸ್ ದೇವರಿಗೆ ಒಪ್ಪತ್ತಿದ್ದ ಹಡ್ದಿ ಇದನ್ನ ಅಲ್ಲ ಡಾಕ್ಟರ್ ಹೆಂಗೆ ಕರ್ಕೊಂಡು ಹೋದ್ರಂತ ಇಲ್ಲೇ ಮಠ ಕೊಪ್ಪದಿದ್ದ ಹಾಡ್ದಾಡು ಹಾಂ ಮಠಕ್ಕೆ ಒಪ್ಪದ್ದಿಲ್ಲ ಇವ್ನಿ ಮಮ್ಮಿ ನೋಡ್ಬೇ ಇಲ್ಲಿ ಮಮ್ಮಿ ಏನ ಬಡ ಅಲ್ಲಿ ತಾಳ ಕುಂತಾಳಲ್ಲ ಆಕಿವ್ ನಮ್ಮವ್ವನ ಎಷ್ಟು ಮಂದಿ ನಿಮ್ಗೆ ಅವ್ವರ ಚಿಕವ್ವ ಅವ್ವ ದೊಡ್ಡವ್ವ ಚಿಕವ್ವ ಒಂದು ತೊಗೊಂದ್ರು ಒಂದು ಪ್ರಿಯನ ಆಕೆ ಆಕೆ ಏನು ಆಗ್ಬೇಕು ನಮ್ಮವ್ವ ನಾ ಏನು ಆಗ್ಬೇಕು ಅಳ್ಯಾ ಯಾವ್ದು ಅಲ್ರಿ ಭೀ ಆಕೆ ಏನಬೇಕ ಅವ್ವಾ ನಾ ಏನಕ್ಕ ನನಗ್ ಮಾವ ಅಂದ್ರ ಹಳಿಯ ಅಡಿಯನ್ಸರ್ ಮಾಡ್ಬೇಕು ಮಮ್ಮಿ ನಾ ಅಳಿಯ ಹಳಿಯ ಹಳೆಯ ಮುದಕ್ಕೆ ಏನಬೇಕು ಅವ್ವಾ ನಾ ಏನಬೇಕ ಅಪ್ಪ ಸಭಾಷ್ ನಮ್ಮನ್ ನಮ್ಮನ್ ಮಾಡಿಕೊಳ್ತಾ ತಾಕತ್ತೈತೆ ಐತೆ ನೀ ಒಂದು ಸೀರೆ ಕೊಡ್ಸಕ್ ಆಗೋದಿಲ್ಲ ನಿನಗ ಸೀರೆ ಕೊಡಿಸೋದು ಒತ್ತಟ್ಟೆ ಕಿರ್ಲಿ ನಿನ್ನ ಹಡದ ದೊಡ್ಡದಾಗಿದ್ದು ಹೀಗೆ ಅಯ್ಯೋ ಸುಮ್ಮಿರು ಅಣ್ಣ ಅದ್ ಯಾಕೆ ನೆನಸ್ತೀವಿ ಅಲ್ಲ ಮುಳ್ಳ ಯಾಕೆ ನಾವು ಅಲ್ಲ ನಮ್ಮ ನಾವು ಕೊಟ್ಟ ಮನಿಗೆ ನೋಡಿಲ್ಲ ಕೊಟ್ಟ ಮನಿಗೆ ಹಡದ ಮನಿಗೆ ನಾವು ಯಾವತ್ತು ಬೆಳಕಾಗಿವಿ ನೀ ಹ್ಮ್ ಕೇಳ್ಬೇಕಾರ ಯೇಸ್ ಮನೆ ಬೆಳಿಗ್ಗೆ ಇದೆ ಮತ್ ಹುಟ್ಟಿದ ಮನಿಗೆ ಬೆಳಕ್ ಮಾಡಿ ಈಗ ನಾವು ಇಲ್ಲಂದ್ರೆ ಏನಾಗತ್ತೆ ಹೇಳಿ ಬಾಳೆ ಎಲ್ಲ ಕತ್ಲ ಏ ಸರ್ ಲೈಟ್ ಬಂದ್ ಮಾಡಿರೋ ನೋಡೋಣ ಬೆಳಗ್ಬೇಕು ನೀ ಈಗ ಟಾರ್ಚರ್ ಹಚ್ತೀವಿ ನಮ್ಮ ಹೆಣ್ಮಕ್ಳ ಅದಾರ ನಿಮ್ಮವ್ರು ಇನ್ನೊಂದು ಮನಿಗೆ ದೀಪ ಹಚ್ಚಿರಿ ನೋಡಲ್ಲ ರೆಡಿ ಅದ ಮೊಬೈಲ್ ಹತ್ರ ಎತ್ತ ಮಂದಿ ನೋಡ್ರಿ ಹೊಡಿರಿ ಭಾ ಚೋರಾಗ ಒಂದ್ಸಲ ಚಪ್ಪಾಳೆ ಹೊಡಿರಿ ನನ್ನ ಸಂಬಂಧ ಇದು ನಮ್ಮ ಮಂದಿ ಯವ್ವ ಸಾಕ್ ಬಿಡ್ರಿ ನೋಡಿರಿ ನೋಡ್ರಿ ಬೇಯ್ ಸಾಕ್ ಬಿಡ್ರಿ ರೊಚ್ಚಿಗೇತು ಬಿಡ್ರಿ ನಾಳು ರೊಟ್ಟಿ ಪಟ್ಟಿ ಮಾಡ್ಬೇಕು ನಾವ್ ಬಿಟ್ಟಿವಿ ಬರೇ ಇಲ್ಲ ಕಲ್ತಿರ ನೀ ಹೋಲಿ ರೊಟ್ಟಿ ಎದರ್ಲೆ ಮಾಡ್ತಾರ ಅನ್ನೋದ್ರ ಗೊತ್ತೈತಿನ ಹಿಟ್ಟು ಯಾವ್ದಾರ ಚಜ್ಜಿದನ ಎದರದಿವಿ ಹೆಸರು ಕಾಳಂದಿ ಇರಬೇಕು ಜಾಳ ಜಾಳ ಜಾಳತ್ ಜಾಳ ಎದರದು ಜಾಳ ಇವತ್ತು ಬೇಸ್ಮೆಂಟ್ ಇದ್ದರೆ ಬೇಕಾದದ್ದು ಕುನಿ ನೀ ನಿನ್ನ ಆಳ ಕರಸ ನೋಡಿ ಇವತ್ತು ಅವ್ರೇನು ಏನು ಫ್ಲಾವಿಟಿನ್ ಸ್ಟೇಜ್ ಹಾಕಿಲ್ಲ ಅವರು ಮಟನ ಕೈ ಬಿಟ್ಟು ಬಿಡ್ರ ನಿನಗ ಹೆಟ್ಟರ ಕುನಿ ನೀ ಇವತ್ತು ಮಾಡ್ತಾನ ಆಸೈ ಮಾಡ್ತಾನಾ ಒಳ್ಳೆ ಅಂದಿಲ್ಲ ಯಾರು ಓ ಮತ್ತೆ ಏನಾವ ಕಣ್ಣ ನಿಮ್ಮ ತಂದೆ ನೀವಿಬ್ಬರು ಅಣ್ಣ ತಮ್ಮ ಅಯ್ಯೋ ಅವನು ಬಾವು ಕನ್ಸ ಹೇಳ ನೋಡಿಲ್ಲ ಈ ಜಾಳಲ್ಲೇ ಮೊದಲು ರೊಟ್ಟಿ ಮಾಡಬೇಕಾದ್ರ ಏನ್ ಮಾಡ್ಬೇಕು ಕ್ವಾಮಣಿಗಿ ಇಡ್ಬೇಕು ಹೌದಲ್ಲ ಕಾಮಣಿ ಚಂದಗಾರ ತಿಳ್ಕೊಂತ ನೋಡ ಕಾಮಣಿಗ ಇಡ್ಬೇಕು ಕಾಮಣಿಗಿಡ್ಬೇಕು ಮತ್ತೆ ಅದಕ್ಕ ನನ್ಗ ಅವಮಾನ ಮಾಡ್ತಾರೆ ಮಾಡಬೇಕಾರ ಮೊದಲ ಏನ್ ಮಾಡ್ಬೇಕು ಬೆಂಕಿ ಹಚ್ಚಬೇಕು ನಿಮ್ಮ ಅವ್ರಿಂಗ್ ಬೆಂಕಿ ಹಚ್ಚ ಗಂಡಸೂರ್ ಜೀವನ ಹಾಳು ಮಾಡಿಟ್ರಿ ನೀವು ಬಾಯಿಲ್ ಬಾಯ್ ನಾವು ಮನಿ ಬೆಂಕಿ ಅಯ್ಯೋ ಬೆಂಕಿ ಅಲ್ವಾ ನಾವು ಅಲ್ಲಿ ಹಚ್ಚಿಕ್ಲೆ ನಿಮ್ ಊಟ ಎಲ್ಲಿಂದ ನೋಡಿಲ್ಲ ನಾವು ರೊಟ್ಟಿ ಮಾಡಿ ಹಾಕದಲ್ಲೇ ನಿಮ್ ಹೊಟ್ಟಿನೂ ಕಟ್ಟಿರೋದು ರೊಟ್ಟಿ ಕಟ್ಟಿರೋದು ನೆನಪಿಟ್ಕೋ ಮತ್ತೆ ಬಡಿ ಹಾ ರೊಟ್ಟಿ ಗಟ್ಟಿ ಐತಿ ತೋಡ್ ತಗದು ಬಿಡ್ತೀನಿ ಮತ್ತ ಹಾ ಇನ್ನ ಮೇಲೆ ನಾವ ರೊಟ್ಟಿ ಮಾಡಿ ಹಾಕ್ದಲ್ಲೇ ಹೊಟ್ಟಿನು ತುಂಬಿರೋದು ರೊಟ್ಟಿ ಗಟ್ಟಿ ಗಟ್ಟಿ ಇರೋದು ನೆನಪಿಟ್ಕೋ ನಾ ದುಡ ತಂದು ಹಾಕ್ಲಿಕ್ಕೆ ನೀ ಏನ್ ಮಾಡ್ತಿದ್ದೆ ಬೊಬ್ಬನಿ ನಾ ಮಾಡಿ ಶಾಂತಿ ಅವ ನೋಡಲಿ ಅಯ್ಯೋ ಅಪ್ಪಾಜಿ ಇದಕ್ಕೆ ನೀ ಅಂತ ಅವ ಅವತ್ತಾಳುದಿಲ್ಲ ನೀ ಯಾವತ ಅಡಿಬೇಕು ಉಪ್ಪಿನಕಾಯಿ ನೆಕ್ಕದೆ ಮಾಡ್ತಾಳೆ ಅದ ಇನ್ನ ಬೀಚ್ ಬಿಡು ನನ್ಗೇನು ಏನದ ಬೀಜ ಇಷ್ಟು ದೊಡ್ಡ ಗಿಡ ಅದ್ರಲ್ಲಿ ಆತ

ಅನ್ಸ್ತನವನ ನೋಡು ಅವ ಯಾಕ ಅನ್ಸ್ತನೆ ಹೇಳು ಯಾಕ ನೀ ನೋಡಕ ಅವ್ ಹೊಡಿಕಂಡ ಕಣಾತಿಲ್ ನೀ ಹುಲಿ ಹುಲಿ ಅಲ್ಲ ಹಾ ಮತ್ತೆ ಇಲ್ ನೋಡಾ ನಾನು ಸನ್ನಾರ ಇದ್ದ ನಾನು ಊರಾಗ್ ಬರ್ತಿದ್ರು ಕೈಯಾಗ ಇಷ್ಟು ಶುದ್ಧ ಚಡಿ ಇಡ್ಕೊಂಡು ಇಂತಲ್ಲೆಲ್ಲ ಹಚ್ಕೊಂಡು ಹೆಂಗ್ ಬಡಕಂತ ಬರ್ತಿದ್ರು ನೋಡು ಹಾ ಹೇಳು ಇರೋ ಅಂತ ಕೇಳು ಹಾ ನೀ ಹೆಂಗ್ ಅನ್ಸಾತೆ ಗೊತ್ತನ ಹೆಂಗ್ ಕಾಣಿಸ್ತೀಯ ಈ ಸಿಂಗಲ್ ರೋಡ್ ನೇ ಬೈಕ್ ತೂಂದಾ ಹಿಕ್ಕಿರ್ತೀವಿ ಹಾ ದೊಡ್ಡದೊಂದು ಟವರಸ್ ಲಾರಿ ಬರ್ತ ಬರತ್ತೆ ಬೆಂಚ್ ಅವಾಗ ನಾವೇನ್ ಮಾಡ್ತೀವಿ ಹೇಳ ಏನ್ ಮಾಡ್ತೀವಿ ಬೈಕ್ ಏನ್ ಮಾಡ್ತೀವಿ ಬವ್ ಅಂತ ಬರ್ತಿರ್ತದ ಅವಾಗ ನಾವೇನ್ ಬಾವು ಅಂತ ಹೋಕ್ಕಿವ್ ಮತ್ತೆ ಸೈಡ್ ಸೇರಿದ್ದೀವಿ ನಾವು ನೀವು ಹುಡುಗರು ಹೆಂಗೆ ಹೇಳ್ಯಾನ ನೀವು ಹುಡುಗರು ಬುಲೆಟ್ ಬುಲೆಟ್ ದೊಡ್ಡ ಕಾಸ್ಟ್ಲಿ ಬುಲೆಟ್ ಬೈಕ್ ಇತ್ತವತ್ತು ದಾರಿಗೆ ಬಂದ್ವಪ್ಪಲ್ಲ ನೀವು ಏನ ಮ್ಯಾಗ ನೀನು ಒಟ್ಟು ಬಾವು ಕನಸಲ್ಲ ಹಾಡಿ ನೀವು ಹುಡುಗರು ಹೆಂಗೆ ಮ್ಯಾಗ ಲಕ್ಷ್ಮಿ ಬಾವು ಕಣ್ಸೋದು ನಾ ಬೇಡವಾ ನಮ್ಮ ತಂಗಿನ ಕೊಡಲ್ಲ ನಾನಲ್ಲ ನಮ್ಮ ಲಕ್ಷ್ಮಣ್ ಸರ್ ಬಾವು ಕನಸಲ್ಲ ನಮ್ಮ ತಂಗಿನ ಕೊಡಲ್ಲ ನೋಡಿಲ್ಲ ನೀವು ಬುಲೆಟ್ ಬುಲೆಟ್ ಬೈಕ್ ಇದ್ದಂಗೆ ಬುಲೆಟ್ ಬೈಕ್ ಅನ್ಬೇಡ ರಾಯಲ್ ಎನ್ಫೀಲ್ಡ್ ಆ ರಾಯಲ್ ಎನ್ಫೀಲ್ಡ್ ಇದ್ದಂಗ ನಾನು ನಮ್ಮ ತಂಗಿ ರೋಡ್ ಹಮ್ಮಿಸಿದ್ದಂಗೆ ಏನ ರೋಡ್ ಮೇಲೆ ಏನಂತಾರೆ ಅಂದ್ರೆ ಎತ್ರೆ ಎತ್ರಿ ಇರುತ್ತಲ್ಲ ಯಾರು ರೋಡ್ ಬೇಕಿದ್ದಾನೆ ರೀ ಎತ್ರೆ ಎತ್ರ ಅನ್ಬೇಡ ರೋಡಿನ ಮಗ್ಲು ಬೇರೆನೂ ಇರ್ತವೆ ಯತ್ರೆ ಹತ್ರ ಅನ್ಬೇಡ ರೋಡ್ ಬ್ರೇಕ್ ಇದ್ದಂಗೆ ನೋಡಿಲ್ಲ ನೀವ್ ಎಷ್ಟೇ ಕಾಸ್ಟ್ಲಿ ಬೈಕ್ ತಗೊಂಡ ರೋಡ್ ಮೇಲೆ ಬಂದ್ರ ರೋಡ್ ಬ್ರೇಕ್ ನೋಡನ್ ಸ್ಲೋ ಬರಕ್ ಸಾಧ್ಯನೇ ಇಲ್ಲ ಯಾಕ ಅದೆಲ್ಲಾ ಹಳ್ಯಾಕಾಲ ಕಾಲ ಅವನವನ ರೋಡ್ ಬ್ರೇಕ್ ಹತ್ತ ಹಾಕಿರಿ ನೀವು ಆ ರೋಡ್ ಬ್ರೇಕ್ ಮುಂದ್ ಅಪ್ಪಿ ತಪ್ಪಿ ಬಸ್ ಸ್ಟ್ಯಾಂಡ್ ಇರ್ಬೇಕು ಬಸ್ ಸ್ಟ್ಯಾಂಡ್ ಮುಂದ್ ನಿನ್ನಂತ ಎರಡು ಹಕ್ಕಿ ನಿಂತಿರ್ಬೇಕು ಅವನವನ ಮತ್ತೆ ನಾಲ್ಕರಾಗಿದ್ದ ಗಾಡಿ ಟಾಪ್ ಜಾಗಿ ಹತ್ತ ಹತ್ತು ಜಿಗಿಸ್ತೀವಿ ನಾವು ದೋಸ್ತನ್ ದೋಸ್ತನ್ ಮಾತ್ ಕೇಳಿ ಏನಾರ ಗಾಡಿ ಬಿಟ್ಟೆ ಅಂತ ತಿಳಿ ಬಿದ್ದಿವಂತ ಬಿದ್ದಿವಂತ ಕೆಡ್ಸೋನಲ್ಲ ದಾಯ್ ಹೊಡೆದಿವಂತ ನಿಂದಿರ್ತೀವಿ ನಾವು ಈಗ ಏನು ತಿಳಿತೀನಿ ನಿನಗೆ ಇಂದ ನೋಡಾತೀನಿ ನಾನು ಏಯ್ ಬರೀ ಕಿರುಬಳ್ಳಿ ಹಂಗೆ ಹೋಗೋದ್ ಬಿಡ್ತೀನಿ ನಾ ನಾ ಸುಮ್ಮ ನಿಮ್ಮ ಮಣ್ಣ ಅದಾನ ಅಂತ ಗಪ್ಪದಿನ್ನ ಕರಿಬೇಕಾರೆ ಅವ ನಾ ಅದಿನಂತ ಅಂತ ನಮ್ಮ ಅಂತಮ್ಮರು ಒಟ್ಟರು ಸುಮ್ಕೋತಾರೆ ಅವರು ಬಾರ್ಲೇ ಇಲ್ಲ ಎಷ್ಟು ಧೈರ್ಯ ಐತೆ ಗೊತ್ತಾಗತ್ತೆ ಬಾರ್ಲಿ ಅಪ್ಪಿ ಹಾಂ ಗಲಿವರನ ಸುದ್ದಿ ಆಟ ಆಡಬಾರ್ದು ಪುಸ್ತಕದ ಆಟ ಓದ್ಬೇಕು ಇದು ಗಲಿವರಿ ಇದು ಹಾಂ ಕರಿ ಮತ್ತೆ ಧೈರ್ಯ ಐತಲ್ಲ ನೋಡು ಆಡ

Wow. ಹಾ huh. I really? can't believe this. Really? Yeah. Wow, so ಏನಿದ್ರು ಇಂಗ್ಲೀಷ್ ಮಾತಾಡೋದು ಕಲ್ತೀವಿ ನಾವು ಕನ್ನಡ ಬರೋದು ನಮ್ಮ ಹೌದಾ ಕುಟ್ಟೋದು ಬೀಸೋದು ಅವೆಲ್ಲ ಬರೋದಲ್ಲ ಏನಿದ್ರು ಮಿಕ್ಸಿ ಗ್ರ್ಯಾಂಡರ್ ಅಯ್ಯೋ ನೀ ಯಾವ ಕೈಯ ಕಲ್ಲಿ ಹಿಡಿದು ಹಿಂಡಿ ರುಬ್ಬುದು ಕಲ್ತಿತ್ತು ಬರೀ ಬೌ ರೀ ನಾಷ್ಟ ಮಾಡ್ರಿ ಏನ್ ಮಾಡಿ ದ್ವಾಸಿ ಚಟ್ನಿ ಎಲ್ಲೈತಿ ಐದು ನಿಮಿಷ ಬೌ ಅನಿಸ್ಬಿಡ್ತಿ ಆ ಹಿಂದಕ್ಕೆ ಹಿಂಡಿ ಕಲ್ಲ ಹಿಂಡಿ 8 ಎಂಟೆಂಟು ದಿನ ಇಟ್ಕೊಂಡು ತಿಂತಿದ್ರು ಹಿರಿಯಾರವಾಗೆಲ್ಲ ಆ ರೀತಿ ನಾನು ಅಯ್ಯೋ ನೀ ಅರದ ಅರದ ಹೆಂಗಾಗಿ ನೀ ತಡಿ ಇದೆ ಕಲ್ಲು ಇಷ್ಟ ಆಗಲಿ ಇರ್ತಾ ಮೇಲ್ಗಡೆ ಅದು ವಣಿಕೆ ಅಂತಾರ ನೋಡಿ ಇಲ್ಲ ಇಲ್ಲ ಮಮ್ಮಿ ಅದು ವಣಿಕೆನ ಕೈ ಮಾಡ್ಬೇಡ ಯೂಟ್ಯೂಬರ್ ಅದರ ಬಳಿ ಇರುತ್ತಲ್ಲ ಮೇಲೆ ಅದಾ ವಣಿಕೆ ಅದು ಗೊತ್ತೈತಿ ವಣಿಕೆ ಅಂತಾರ ಅದಕ್ಕ ಮತ್ತೆ ಅದು ವಣಿಕೆ ಹೆಂಗೆ ಕೊಡತಾರೆ ಹೇಳು கேக் மாத்தார்த்தி நோட்லேருந்து நோட் வஜ்ஜே பழி மாகபாயி மாகிர் உல்ட்ட குட்டார நீ எல்லாேரோது வஜ்ஜே ஆக அதிக குட்டி எல்லா பூடி ஆக மத்திய அம்மாக்கணா ಅಣ್ಣಾರ ಇಬ್ರು ಮುಂಜಾನೆ ಬ್ಯಾಗ್ ರೆಡಿ ಮಾಡ್ಕೊರಿ ಯಾಕ ಎಲ್ಲ ಮುಡ್ಕೋಯವ್ರು ನಮ್ಮ ತಮ್ಮ ಮಾಡ ನಿನಗೆ ಥ್ಯಾಂಕ್ ಯು ನಾವು ಏನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ದಯವಿಟ್ಟು ಅಣ್ಣ ಯೂಟ್ಯೂಬರ್ಗಳಲ್ಲಿ ಒಂದು ಮನವಿ ಮಾಡ್ಕೊಳ್ತೀವಿ ಮಾತಾಡುವಾಗ ಫ್ಲೋದಾಗ ಏನಾದ್ರು ಮಾತಾಡಿದ್ರು ದಯವಿಟ್ಟು ಕಟ್ ಮಾಡಿ ಹಾಕುವಂಥ ಕೆಲಸಗಳನ್ನು ಮಾಡಿರಿ ಥ್ಯಾಂಕ್ ಯು ಓಕೆ ಥ್ಯಾಂಕ್ ಯು ಹಲೋ ನಾ ಏನು ಅಂದಿಲ್ಲ ಮಾಮ ಕೇಳ್ಬೇಕು ನಾನು ಅನ್ನ ಹೇಳತ್ತೀನಿ ಬಾಯಿ ನೀ ಬದ ಮುದುಕರಿಗೆ ಮುದುಕರ್ಗೆ ಬೆನ್ನತ್ತಿದ್ರೆ ಮತ್ತೆ ನಾಯ ಯಾವ ತೋರಿಸಲಿ ಅವ್ರಿಗೆ ಬೆನ್ನತ್ತಿದ್ರ ಎಕರೆ ಹೊಲ ಸಿಗತ್ತಿ ಎರಡ್ ಎಕರೆ ನಮ್ಮ ಹೆಸರು ಮೇಲೆ ಯಾರು ಬರೀತಾರ ನಿಮ್ಮ ಹೆಸ್ರ ಮೇಲೆ ಏನೈತಿ ಆ ಬೈಕ್ ಕೊಡ್ಸಿವಿ ಅದಕ್ ಅಂತ ಮೇಲೆ ಮೊಬೈಲ್ ಐತಿ ಅದಕ್ಕೆ ಅಂತ ಮೇಲೆ ಏನೈತಿ ನಿಮ್ಮ ಹೆಸರು ಮೇಲೆ ಏನಿಲ್ಲ ನೀ ಯಾರ ಮಗಳು ನಾ ಅಪ್ಪನ ಮಗಳು ಅಪ್ಪನದಲ್ಲ ಸಾಕು ಅದಕ್ಕಿನ್ನ ದೊಡ್ಡ ಆಸ್ತಿ ಏನಾಯ್ತು ಯಾಕಂತ ಕೇಳ ನಿಮ್ಮಅಪ್ಪನೂ ಗಣಮಗ ನಾನು ಗನಮಗ ನಿಮ್ಮ ಅಪ್ಪನ ಹೆಸರು ಹೇಳ್ತಿಲ್ಲ ಅತ್ತ ಮುಗ ಅಲ್ಲ ಆ ಪ್ರಶ್ನೆ ಎಲ್ಲ ನೋಡಿಲ್ಲೇ ಗುಂಪನ್ಯಾಗ ನಾವ್ ಗಾಡಿ ಕೊಡ್ಸಿವಿ ಈಗ ಅದ ಮನೆ ಬಾಗ್ಲಿ ಬರ್ತಾರಂತ ಸಾಯಾಕ್ ನಿಂತಿರಿ ನೀವ್ ಮತ್ ಬರೋದ್ ಅವ ನಾವ್ ಕಳೆ ಹೋಗಿ ಮತ್ ಕಸಕ್ ಹೋಗಿ ತೆಗ್ದಿ ಹೆಚ್ಚಿಗೆ ಕಳೆ ಏ ಕಳೆ ಹೋಗಿವಿಲ್ ನಾ ಹೂ ಅನ್ರಿ ಅವ್ರನ್ ಬಿಡ ನಿಂದ್ ಹೇಳಿ ನೀ ಕಳೆ ತೆಗ್ದಿದ ಹೆಂಗ ಹಾಕಿರ್ತಿ ಜಗಜವ್ರೀ ನೀ ಅವ್ನ ಅವನ್ ತುಂಬಿದ್ ಬ್ಯಾರು ಹೋಗಿ ನೀ ಎಷ್ಟು ಬರಿಗಟ್ಟಿ ಹೋ ಕಾಕ ನೀ ಏಕಾ ಅಲ್ಲ ಇದು ತುಂಬಿದ ಟವರಸ್ ಲಾರಿ ನೀ ಹಿಂಡಿಕ ಕಾರಾಗಿ ಹಾಂ ಕುಣ್ಕೊಂತ ಮ್ಯಾಗ ಬಿದ್ಲಂದ್ರೆ ನಿನ್ನ ಸಲಿಕಲಿ ಬೆಳೀದಾಕೈತಿ ನಾವು ಹಳ್ಳಿ ಹ್ಞೂ ನಾವು ಪಸ್ಟಿಗೆ ಬರ್ಬೇಕಾರೆ ತಳ್ಳಗೆ ಬೇಡಾಗ ಇದ್ದೀವಿ ನಿಮಗೆ ಯಾವಾಗ ನಾಲ್ಕು ನಾಲ್ಕು ಹಡ್ದು ಕೊಟ್ಟಿವಿ ನೀ ಐ ಕಾಂಟಿಸ್ತ ಮತ್ತಿನ್ನೇನು ಬಿಡು ಬಿಡು ನನಗೆ ಗೊತ್ತಾಯ್ತು ನಿಂ ತಾಳೆ ಕಟ್ಟಿರು ಅನ್ನೋದು ಹನ್ಯಾಲ್ ಕೊಳ ಮುಳ್ಳು ಹಿಂಗೆ ಹಿಡ್ದ ಹಿಡದು ತೋರಿಸ್ತೀನಿ ಹೌದ್ ಸರಿ ಏನ್ ಕೊಡ್ಸಿ ನನಗ ಏನ್ ಕೊಡಿಸ್ಬೇಕು ಇದ ಒಂದ್ ತಾಳಿ ಚಂದ ಬಿಟ್ಟಿ ಅದ್ ನಂದ ಅಲ್ಲ ಯಾಕ ಇನ್ನೊಬ್ರಿಗೆ ಆಸ್ತಿ ಇನ್ನೊಬ್ರ ಹೊಲ್ಲ ಕಾಲಿಡೋ ಮಗ ಅಲ್ಲ ನಾ ನನ್ನ ಗಾಟ ಪೀಕ್ ತೆಗ್ಯಾವ ನಾ ಯ ಇದು ಅಲ್ಲ ಇದು ಜಿಲ್ಜಾರಿ ಮುಲ್ಕುಂದ ಐತಿ ಅದಲ್ ಕುತಾನು ಅಲ್ಲಪ್ಪ ಅದಕ್ಕ ಹಿರಿಯಾರ ಒಂದ್ ಮಾತ್ ಹೇಳ್ಯಾರ ಅಲ್ಲ ತಡಿ ಹೇಳ್ತೀನಿ ಕೇಳಿ ಬರುತ್ಲೆ ಅಲ್ಲೇ ಬೋಂಕು ಚಲೋ ಹಿರಿಯರು ಒಂದ್ ಮಾತು ಹೇಳ್ಯಾರ ಗೊತ್ತಿಲ್ಲ ಕೇಳಿಲ್ಲ ಹಿರಿಯರು ಒಂದ್ ಮಾತು ಏನಂತ ಹೇಳ್ಯಾರಂದ್ರ ಅಡವ್ಯಾಗ ಅಡಿಕೆ ಹೊಡಿಬಾರ್ದಂತ ಮುದುಕಾಗ ಮದ್ವಿ ಮಾಡಬಾರ್ದಂತ ಅಡವ್ಯಾಗ ಅಡಿಕೆ ಹೊಡದ್ರ ಅಡವಿ ಪಾಲು ಮುದುಕಾಗ ಮದ್ವಿ ಮಾಡಿದ್ರ ಇಂತ ಹುಡುಗರು ಪಾಲು ಇಲ್ಲಿ ನೋಡಿಲ್ಲ ಉರ್ಪಿ ಬಂದ್ ನಾವ್ ಯು ನಮ್ಮ ಮಹಿಳೆಯವ್ರ ಕಂಠ ಸೀರಿಯಲ್ಲಿ ಜಾನಪದ ಗೀತೆ ಕೇಳ್ಕೊಂಬರೋಣ ಹಾ ಬಿಡ್ರಿ ಸರ ಹಲೋ ಬಹಳ ಖುಷಿ ಆಯ್ತು ಥ್ಯಾಂಕ್ ಯು ಚಿಜರಿ ಅಧ್ಯಕ್ಷ ಹೇಳಿದ ನಂಗ ಅಕ್ಕ ಜೀನ್ಸ್ ಪ್ಯಾಂಟ್ ಹಾಕೊಂಡ್ರೆ ನ ಕರ್ಕೊಂಡೆ ಅಂತ ಹೇಳಿ 나 ಇಲ್ಲಿ ಬಂದ ಮೇಲೆ ಹೌದಾ ಎಲ್ಲರೂ ಅದರ ಅಧ್ಯಕ್ಷ ಅಷ್ಟು ಉದ್ದಿಲ್ಲ ವ ಕಾಣೋದಿಲ್ಲ ನಾನು ನೋಡಬೇಕಲ್ಲ ಮಾತ್ರ ಏಯ್ ತೋರಿಸಬೇಡ್ರಿ ಈಗ ಮತ್ತೆ ಆ ಹುಡುಗಿ ಬರ್ಗೆಟ್ ನಿಂತಾ ಮುಂಚಕ್ಕ ನೋಡು ಈ ಈ ಹೆಣ್ಮಕ್ಳು ನಮ್ಮನ್ನ ನೋಡಕ್ ಬಂದ ಹೌದು ಹೌದು ಅದು ನಿಜ ಕರೆ ಜೋರಾಗಿ ಚಪ್ಪಾಳೆ ಹೆಣ್ಮಕ್ಳು ಬರಲೇ ಮತ್ ನಂಗೆ ಎನರ್ಜಿ ಬರೋದಿಲ್ಲ ಅದಕ್ಕೆ ಹೌದು ಮತ್ತೆ ಈಗ ನಾ ಏನ್ ಕಿಸೋದಿದ್ರು ಮೈಲಾರಿ ಬರೋಕಿನ್ ಮುಂಚಕ ಕಿಸಿತೀನಿ ಏ ಅಕ್ಕ ಯಾರ್ ಬಂದ್ರೂ ಯಾರ್ ಬಿಟ್ರೆ ನಮ್ ಹವಾನ ಇಲ್ಲಲ್ಲ ಅಷ್ಟೇ ಲೇ ಸಂಗ್ಯಾ ಯಪ್ಪ ನಿಂದ ಹೆಚ್ಚು ಕಾಟಾಗಿತ್ಲಿ ನಂಗೆ ಅವ್ನು ನಾಲ್ಕು ಕಾರಿದಾವೆ ನಾನು ಅದ್ರಾಗ ಮಾರ್ತೀನಿ ನಿಮ್ಮನ್ನ ಅದ್ರಾಗ ಇಂದ ಅಂಜಿಸ್ತಾನೆ ಮತ್ತೆ ಓಕೆ ಎಲ್ಲರೂ ಊಟ ಮಾಡ್ರಿ ಪ್ರಸಾರ್ ತಿಂದೀರಿ ಇಲ್ಲ ಮತ್ತು ನಿಂತು ಮಕ್ಕೊಂಡ್ರಿ ಅಂದ ಮಲ್ಕೊಂಡ್ರಿ ಬ್ಯಾಟ್ರಿ ಡೌನ್ ಆಗ್ತವೆ ಒಟ್ಟು ಹೋಗ್ಬ್ಯಾಡ್ರಿ ಹಾಂ ನಮ್ಮ ಹುಡುಗರು ಹೆಂಗಿದ್ರಿ ಸೂಪರ್ ಅಲ್ಲ ಹೌದ್ ಅವಲಿ ಬೆಂಕಿ ಬೌಲಾ ಅದೇ ಬರ್ತಾನೆ ತಡಿ ಮಾವೀಗ ಅಗ್ಸಿ ಬಾಗಲ್ ರಾಟ ಬಗಂದು ಮಾಡಿರಿ ಇಬ್ಬರು ಅಂತಾನೆ ಅದು ನಮ್ಮ ಹೆಣ್ಮಕ್ಳು ಅದಾರ ನಾವು ಏನು ಅಂಜುದ ಐಲಾಕ್ಕ 안쟁이글 하나